Hi guys, welcome back to my YouTube channel. ನಾವಿವತ್ತು ಹೋಗ್ತಾ ಇರೋದು ಹಾಸನ್ ಡಿಸ್ಟಿಕ್ ಅರಸೀಕೆರೆ ತಾಲೂಕು ಮಾಡಾಳು ಗ್ರಾಮದ ಗೌರಮ್ಮ ದೇವಸ್ಥಾನಕ್ಕೆ. ನಾವು ಹೋಗಿದ್ದು ಸಂಡೇ, ಸೊ ಇಷ್ಟೊಂದು ಕ್ರೌಡ್ ಇತ್ತು, ತುಂಬ ಅಂದರೆ ತುಂಬ ಜನ ಇದ್ದರು. ಈ ದೇವ್ರನ್ನ ವರ್ಷಕ್ಕೆ ಒಮ್ಮೆ ಗೌರಿ ಹಬ್ಬದ ದಿನ ಸ್ಥಾಪನೆ ಮಾಡ್ತಾರೆ. ಒಂಬತ್ತು ದಿನಗಳ ಕಾಲ ಪೂಜೆ ನಡೆಯುತ್ತೆ. ಒಂಬತ್ತು ದಿನ ಆದ ಆದ ನಂತರ ಹತ್ತನೇ ದಿನ ವಿಸರ್ಜನೆ ಮಾಡ್ತಾರೆ. ಸೊ ಇಷ್ಟೊಂದು ಜನ ಇದ್ದರು, ತುಂಬ ಅಂದರೆ ತುಂಬ ಕ್ಯೂ ಇತ್ತು. ಈ ದೇವ್ರನ್ನ ಮಣ್ಣು, ಅರಿಶಿನ ಮತ್ತು ಕಡಲೆ ಹಿಟ್ಟಿಂದ ಮಾಡ್ತಾರೆ. ಸೊ ಇದೇ ಎಂಟ್ರೆನ್ಸು, ಇದೇ ದೇವರು. ಈ ದೇವರಿಗೆ ಚಿನ್ನದ ಮೂಗುತಿ ಬಿಟ್ಟರೆ ಬೇರೆ ಯಾವುದೇ ಒಡವೆಯಿಂದನೂ ಅಲಂಕಾರ ಮಾಡಲ್ಲ. ಬರೀ ಈ ಥರ ಹೂವಿನಿಂದ ಎಲ್ಲ ಅಲಂಕಾರ ಮಾಡ್ತಾರೆ, ಬೇರೆ ಒಡವೆಗಳನ್ನ ಯೂಸ್ ಮಾಡಲ್ಲ. ಈ ದೇವ್ರನ್ನ ಕರ್ಪೂರ ಪ್ರಿಯೆ ಅಂತಲೂ ಕರೀತಾರೆ. ಯಾಕಂದರೆ ನೀವೇನಾದರೂ ಬೇಡ್ಕೊಂಡ್ರೆ, ಏನಾದ್ರೂ ಹರಕೆ ಏನಾದರೂ ಮಾಡಿಕೊಂಡ್ರೆ ಇಲ್ಲಿ ಬರೀ ಕರ್ಪೂರದಿಂದ ಅಷ್ಟೇ ಹರಕೆನ ತೀರಿಸ್ತಾರೆ. ಕರ್ಪೂರ ಇಲ್ಲಿ ಕರ್ಪೂರ ಮಾತ್ರ ಅಷ್ಟೇ ದೇವರಿಗೆ ಅರ್ಪಣೆ ಮಾಡೋದು. ಇಲ್ಲಿ ಕರ್ಪೂರನ ಹಚ್ಚಿ ತಮ್ಮ ಹರಕೆನ ತೀರಿಸ್ಕೋತಾರೆ. ಇಲ್ಲಿ ಈ ಥರ ಶಾಪ್ಸ್ಗಳೆಲ್ಲ ಇರುತ್ತೆ. ದೇವ್ರನ್ನ ವಿಸರ್ಜನೆ ಮಾಡೋ ಟೈಮಲ್ಲಿ ದೇವರು ಅಳತೆ ಅಂತೆಲ್ಲ ಹೇಳ್ತಾರೆ. ಸೊ ಇದೇ ಕಲ್ಯಾಣಿ, ಇಲ್ಲೇ ದೇವ್ರನ್ನ ವಿಸರ್ಜನೆ ಮಾಡೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.